ಕದ್ರಿ ನವನೀತ್ ಶೆಟ್ಟಿ ವಿರಚಿತ ಛಾಯಾನಂದನ ಎಂಬ ಸುಂದರವಾದ ಕಥಾನಕದ ಪ್ರದರ್ಶನದ ಮಧ್ಯೆ ರಸಮಂಕಕ್ಕಾಗಿ ತಮ್ಮಲ್ಲಿ ಕ್ಷಮೆಯನ್ನು ಯಾಚಿಸುತ್ತಾ 10 ನಿಮಿಷದ ಕಾಲಾವಕಾಶವನ್ನು ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇನೆ. ಬಂಧುಗಳೇ, ಕದ್ರಿ ಯಕ್ಷ ಬಳಗದ ವತಿಯಿಂದ ಪ್ರತಿ ವರ್ಷ ಕೂಡ ಪಾವಂಜೆ ಮೇಳದ ಎರಡನೇ ಆಟ ಈ ಕದ್ರಿ ಕ್ಷೇತ್ರದಲ್ಲಿ ನಿರಂತರವಾಗಿ ನಡೀತಾ ಬರ್ತಾ ಇದೆ. ಇವತ್ತಿನ ಛಾಯಾನಂದನ ಯಕ್ಷಗಾನ ಬಯಲಾಟದ ಮಧ್ಯದಲ್ಲಿ ಒಂದು 10 ನಿಮಿಷದ ಸಭಾ ಕಾರ್ಯಕ್ರಮಕ್ಕಾಗಿ ನಾನು ಮುಖ್ಯ ಅತಿಥಿಗಳಾಗಿ ನಮ್ಮ ಮಂಗಳೂರಿನ AJ ಹಾಸ್ಪಿಟಲ್ನ ಪ್ರಸಿದ್ಧ ವೈದ್ಯರಾದಂತಹ ಡಾಕ್ಟರ್ ಜಯಶಂಕರ್ ಮಾರ್ಲ, ಹೃದಯ ತಜ್ಞರು, ಅವರನ್ನು ಆತ್ಮೀಯವಾಗಿ ವೇದಿಕೆಗೆ ಬರಮಾಡಿಕೊಳ್ತಾ ಇದ್ದೇನೆ. ನಮ್ಮ ಕದ್ರಿ ಯಕ್ಷ ಬಳಗದ ಎಲ್ಲ ಪದಾಧಿಕಾರಿಗಳು ದಯವಿಟ್ಟು ವೇದಿಕೆ ಬರಬೇಕು. ನಮ್ಮ ಜೊತೆ ಕಲ್ಕೂರ ಪ್ರತಿಷ್ಠಾನದ ಗೌರವಾನ್ವಿತ ಶ್ರೀ ಪ್ರದೀಪ್ ಕುಮಾರ್ ಕಲ್ಕೂರವರಿದ್ದಾರೆ, ಅವರನ್ನು ಕೂಡ ಆತ್ಮೀಯವಾಗಿ ವೇದಿಕೆಗೆ ಬರಮಾಡಿಕೊಳ್ತಾ ಇದ್ದೇನೆ. ಯಕ್ಷಗಾನ ಅಕಾಡೆಮಿಯ ಸದಸ್ಯರಾದಂತಹ ಶ್ರೀ ನೈಲೊಟ್ಟು ವಿಜಯಣ್ಣ ಹಾಗೂ ಶ್ರೀಯುತ ಮೋಹನ್ ಕೊಪ್ಪಳ ಇವರನ್ನು ಕೂಡ ಆತ್ಮೀಯವಾಗಿ ನಾನು ವೇದಿಕೆಗೆ ಬರಮಾಡಿಕೊಳ್ತಾ ಇದ್ದೇನೆ. ಮಂಗಳೂರಿನ ಲೋಟಸ್ ಸಂಸ್ಥೆಯ ಮಾಲೀಕರಾದಂತಹ ಗೌರವಾನ್ವಿತ ಜಿತೇಂದ್ರ ಕೊಟ್ಟರು ನಮ್ಮಲ್ಲಿದ್ದಾರೆ, ಅವರನ್ನು ಕೂಡ ಆತ್ಮೀಯವಾಗಿ ವೇದಿಕೆಗೆ ಸ್ವಾಗತಿಸ್ತಾ ಇದ್ದೇನೆ. ಶ್ರೀ ಕ್ಷೇತ್ರ ಕದ್ರಿಯ ಅರ್ಚಕರಾದಂಥ ಪೂಜ್ಯ ರವಿ ಅಡಿಗಳು ನಮ್ಮ ಜೊತೆಗಿದ್ದಾರೆ, ಅವರನ್ನು ಕೂಡ ಗೌರವಪೂರ್ವಕವಾಗಿ ವೇದಿಕೆಗೆ ಬರಮಾಡಿಕೊಳ್ತಾ ಇದ್ದೇನೆ. ಶ್ರೀಯುತ ಜಯಶ್ರೀ ಅಡ್ಡಿ ಅವರು ದಯವಿಟ್ಟು ವೇದಿಕೆಗೆ ಬರಬೇಕೆಲ್ಲ ನಮ್ಮ ಕದ್ರಿ ಯಕ್ಷ ಬಳಗದ ಪದಾಧಿಕಾರಿಗಳು ಹಾಗೂ ಉದ್ಯಮಿಗಳಾದಂಥ ಶ್ರೀ ಗೋಕುಲ್ ಕದ್ರಿ ಅವರು ಕೂಡ ವೇದಿಕೆಗೆ ಬರಬೇಕು. ಹಾಗೂ ಉದ್ಯಮಿಗಳಾದಂತಹ ಶ್ರೀ ದಿವಾಕರ್ ಶೆಟ್ಟಿ ಪರಾರಿ, ಶ್ರೀ ವಿಜಯಣ್ಣ ತಾವು ಕೂಡ ದಯವಿಟ್ಟು ವೇದಿಕೆಗೆ ಬರಬೇಕು. ನಮ್ಮ ಜೊತೆ ಹಿರಿಯ ಯಕ್ಷಗಾನ ಕಲಾವಿದರಾದಂಥ ಸಂಜಯ್ ಅಣ್ಣ ಇದ್ದಾರೆ, ಅವರನ್ನು ಕೂಡ ಆತ್ಮೀಯವಾಗಿ ನಾನು ವೇದಿಕೆಗೆ ಬರಮಾಡಿಕೊಳ್ತಾ ಇದ್ದೇನೆ. ಬಂಧುಗಳೇ, ಪಾವಂಜೆ ಮೇಳದ ಸಂಚಾಲಕರು, ನಮ್ಮ ಯಕ್ಷಗುರು ಪಟ್ಟ ಟ್ರಸ್ಟಿನ ಅಧ್ಯಕ್ಷರಾದಂಥ ಗೌರವಾನ್ವಿತ ಶ್ರೀ ಪಟ್ಟ ಸತೀಶ್ ಶೆಟ್ಟಿ ಅವರಿದ್ದಾರೆ, ಅವರನ್ನು ಕೂಡ ಆತ್ಮೀಯವಾಗಿ ಬರಮಾಡಿಕೊಳ್ತಾ ಇದ್ದೇನೆ. ಜಯಶ್ರೀ ಅಡಿಗರು ಹಾಗೂ ನಮ್ಮ ಕದ್ರಿ ಯಕ್ಷ ಬಳಗದ ಎಲ್ಲ ಪದಾಧಿಕಾರಿಗಳು ದಯವಿಟ್ಟು ವೇದಿಕೆಗೆ ಬರಬೇಕು. ನಿವೇದಿತ. ಪ್ರತಿ ವರ್ಷ ಕೂಡ ನಾವು ಪಾವಂಜೆ ಮೇಳದ ಯಕ್ಷಗಾನ ಪ್ರದರ್ಶನ ಹಾಗೂ ನಾಡಿದ್ದು 17ನೇ ತಾರೀಕಿಗೆ ಕಟೀಲು ಮೇಳದ ಯಕ್ಷಗಾನ ಪ್ರದರ್ಶನ ಈ ಕ್ಷೇತ್ರದಲ್ಲಿ ನಡೆಯಲಿಕ್ಕಿದೆ. ಯಕ್ಷಗಾನದ ಪ್ರದರ್ಶನ ನಡುವೆ ಒಬ್ಬ ಕಲಾವಿದನನ್ನು ಗೌರವಿಸುವಂತಹ ಒಂದು ಪರಂಪರೆಯನ್ನು ನಾವು ಕದ್ರಿ ಯಕ್ಷ ಬಳಗ ನಿರಂತರವಾಗಿ ಮಾಡ್ತಾ ಇದೆ. ಇವತ್ತು ಕದ್ರಿಗುತ್ತು ಕೀರ್ತಿಶೇಷ ಬಾಲಕೃಷ್ಣ ಶೆಟ್ಟಿ ಇವರ ಸ್ಮರಣಾರ್ಥವಾಗಿ ಒಂದು ಪ್ರಶಸ್ತಿಯನ್ನು ಸ್ವೀಕರಿಸಿದ್ದಾರೆ ಪಾವಂಜೆ ಮೇಳದ ವ್ಯವಸ್ಥಾಪಕರಾದಂಥ ಶ್ರೀ ಮಾಧವ ಕೊಳ್ತಮಜ ಅವರನ್ನು ಆತ್ಮೀಯವಾಗಿ ವೇದಿಕೆಗೆ ನಾನು ಸ್ವಾಗತಿಸ್ತಾ ಇದ್ದೇನೆ.
ಒಂದು ವೇಳೆ ವಿಶೇಷ ಅಂತ ಹೇಳಿದರೆ, ಈ ವರ್ಷ ಪಾವಂಜೆ ಮೇಳದ ನಮ್ಮ ಕದ್ರಿ ಯಕ್ಷ ಬಳಗದ ಕದ್ರಿ ನವನೀತನ ಬರೆದಂಥ ಛಾಯಾನಂದನ ಪ್ರಪ್ರಥಮ ಪ್ರದರ್ಶನ ಶ್ರೀ ಕ್ಷೇತ್ರ ಕದ್ರಿಯಲ್ಲಿ ನಡೆಯುತ್ತಿರುವುದು ನಮಗೆಲ್ಲರಿಗೂ ಬಹಳ ಹೆಮ್ಮೆಯ ವಿಚಾರವಾಗಿದೆ. ಮಂಜುನಾಥ ಸ್ವಾಮಿ ಹಾಗೂ ಸಪರಿವಾರ ದೇವರ ಎಲ್ಲರ ಆಶೀರ್ವಾದವನ್ನು ಭಕ್ತಿಪೂರ್ವಕವಾಗಿ ಬೇಡುತ್ತಾ ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಮೇಳದ ವ್ಯವಸ್ಥಾಪಕರಾದಂಥ ಶ್ರೀ ಮಾಧವ ಕೊಳತಮಜಲ್ ಇವರ ಸನ್ಮಾನ ಪತ್ರವನ್ನು ವಾಚಿಸ್ತಾ ಇದ್ದಾರೆ ಕದ್ರಿ ಯಕ್ಷ ಬಳಗದ ಶ್ರೀಯುತ ಪ್ರದೀಪ್ ಆಳ್ವರವರು.
ಶ್ರೀ ಮಂಜುನಾಥಾಯ ನಮಃ. ಕದ್ರಿ ಯಕ್ಷ ಬಳಗ, ಕದ್ರಿ, ಮಂಗಳೂರು. ಕಳೆದ 2.5 ದಶಕಗಳಿಂದ ಯಕ್ಷಗಾನ ರಂಗದಲ್ಲಿ ಶ್ರೀರಾಮ, ಶ್ರೀಕೃಷ್ಣ, ಶ್ರೀ ವಿಷ್ಣು, ಜಾಬಾಲಿ ಮೊದಲಾದ ಸಾತ್ವಿಕ ಪಾತ್ರಗಳಲ್ಲಿ ಪ್ರಸಿದ್ಧಿ ಪಡೆದ ಯಕ್ಷರಾಮ ಶ್ರೀ ಕಟೀಲು, ಬಪ್ಪನಾಡು, ಸುಂಕದಕಟ್ಟೆ ಮೇಳಗಳಲ್ಲಿ ಕಲಾ ವ್ಯವಸಾಯ ಮಾಡಿ ಶ್ರೀ ಪಟ್ಲ ಭಾಗವತರ ಸಂಚಾಲಕತ್ವದ ಪಾವಂಜೆ ಮೇಳದಲ್ಲಿ ವೇಷಧಾರಿಯಾಗಿ ಮೇಳದ ಪ್ರಬಂಧಕರಾಗಿ ಸೇವೆ ಸಲ್ಲಿಸುತ್ತಿರುವ ಕಲಾ ಸಾಧಕ, ಸರಳ ಸಜ್ಜನಿಕೆಯ ನಿಷ್ಠಾವಂತ ಯಕ್ಷ ಕಲಾರಾಧಕ ಶ್ರೀ ಮಾಧವ ಬಂಗೇರ ಕೊಳತ್ತಮಜಲು ಅವರಿಗೆ ಶ್ರೀ ಕ್ಷೇತ್ರ ಕದ್ರಿಯಲ್ಲಿ ಶ್ರೀ ಪಾವಂಜೆ ಮೇಳದ ಛಾಯಾನಂದನ ಸೇವೆಯಾಟದ ಸಂದರ್ಭದಲ್ಲಿ ಕದ್ರಿಯ ಹಿರಿಯ ತಾಳಮದ್ದಲೆ ಅರ್ಥಧಾರಿ ಸಂಘಟಕ ಕೀರ್ತಿಶೇಷ ಬಾಲಕೃಷ್ಣ ಶೆಟ್ಟಿ ಸ್ಮರಣಾರ್ಥ ಕದ್ರಿ ಕಂಬಳಗುತ್ತು ಬಾಲಕೃಷ್ಣ ಶೆಟ್ಟಿ ಸ್ಮೃತಿ ಪ್ರಶಸ್ತಿ ನೀಡಿ ಗೌರವಿಸಿ ಅಭಿನಂದಿಸುತ್ತೇವೆ. ಕದ್ರಿ ಶ್ರೀ ಮಂಜುನಾಥ ಸ್ವಾಮಿಯ ಪೂರ್ಣಾನುಗ್ರಹ ಸದಾ ತಮಗಿರಲಿ. ಗೌರವಾಧ್ಯಕ್ಷರು ಪ್ರದೀಪ್ ಕುಮಾರ್ ಕಲ್ಕೂರ, ಅಧ್ಯಕ್ಷರು ಕದ್ರಿ ನವನೀತ್ ಶೆಟ್ಟಿ, ಕಾರ್ಯಾಧ್ಯಕ್ಷರು ಪುರುಷೋತ್ತಮ ಭಂಡಾರಿ ಅಡ್ಯಾರ್, ಪ್ರಧಾನ ಕಾರ್ಯದರ್ಶಿ ಪ್ರದೀಪ್ ಆಳ್ವ, ಕೋಶಾಧಿಕಾರಿಗಳು ಬಿ ಶಿವಪ್ರಸಾದ್ ಪ್ರಭು, ಹರೀಶ್ ಕುಮಾರ್ ಚಿತ್ರಾಪುರ, ಸಂಯೋಜಕರು ಕೃಷ್ಣ ಶೆಟ್ಟಿ ತಾರೆಮಾರ್, ಸರ್ವ ಸದಸ್ಯರು ಕದ್ರಿ ಯಕ್ಷ ಬಳಗ.
ವೇದಿಕೆಯಲ್ಲಿರುವಂತಹ ಪ್ರಖ್ಯಾತ ಹೃದಯ ತಜ್ಞರಾದಂಥ ಡಾಕ್ಟರ್ ಜಯಶಂಕರ್ ಮಾಲರವರು ಶ್ರೀ ಮಾಧವ ಕೊಳತಮಜಲವರಿಗೆ ಶಾಲು ಹೊದಿಸಿ ಗೌರವಿಸ್ತಾ ಇದ್ದಾರೆ. ನಮ್ಮ ಅರ್ಚಕರಾದಂಥ ರವಿ ಅಡಗರವರು ಶಾಲು ಹೊದಿಸಿ ಗೌರವಿಸ್ತಾ ಇದ್ದಾರೆ. ಡಾಕ್ಟರ್ ಜಯಶಂಕರ್ ಮಾಲರವರು ಫಲ ಸಮರ್ಪಣೆ ಮಾಡ್ತಾ ಇದ್ದಾರೆ. ಹಾಗೂ ಶ್ರೀ ಪ್ರದೀಪ್ ಕುಮಾರ್ ಕಲ್ಕೂರ ಇವರು, ಜಿತೇಂದ್ರ ಕೊಟ್ಟೇರಿ ಅವರು ಹಾರಾರ್ಪಣೆ. ಪ್ರದೀಪ್ ಕುಮಾರ್ ಕಲ್ಕೂರ ಹಾಗೂ ಜಯಶ್ರೀ ಅಡ್ಯಂತರವರು ಒಂದು ಸ್ಮರಣಿಕೆ ನೀಡ್ತಾ ಇದ್ದಾರೆ. ಶ್ರೀ ಸುಧಾಕರ್ ಬೇಜರವರು, ಶ್ರೀಯುತ ಸುಧಾಕರ್ ಬೇಜಾವರ್ ಹಾಗೂ ನವನೀತಣ್ಣವರು ಸನ್ಮಾನ ಪತ್ರ ನೀಡಿ ಗೌರವಿಸಿದ್ದಾರೆ.
ನವನೀತಣ್ಣ.
ಬಂಧುಗಳೇ, ಡಾಕ್ಟರ್ ಜಯಶಂಕರ ಮಾರ್ಲರವರು ಒಬ್ಬ ಯಕ್ಷಗಾನ ಅಭಿಮಾನಿ ಕೂಡ ಹೌದು. ಮಾತ್ರ ಅಲ್ಲ, ನಮ್ಮ ಸತೀಶಣ್ಣನವರ ನೇತೃತ್ವದ ಯಕ್ಷಧ್ರುವ ಪಟ್ಲ ಬೊಡ್ಡೆ ಟ್ರಸ್ಟಿಗೆ ದೊಡ್ಡ ಮಟ್ಟದ ಸಹಕಾರ ನೀಡಿ ಸದಾ ಮಾರ್ಗದರ್ಶನ ನೀಡಿ ಆಶೀರ್ವದಿಸುವವರು. ಗೌರವಾನ್ವಿತ ಡಾಕ್ಟರ್ ಇಂದ ಒಂದೆರಡು ಮಾತುಗಳು.
ನಮಸ್ಕಾರ ಎಲ್ಲರಿಗೂ. ಈ ಎಲ್ಲ ವಿದ್ವಾಂಸರ ಮಧ್ಯದಲ್ಲಿ ನನಗೆ ಮಾತಾಡಲಿಕ್ಕೆ ಏನು ಬರೋದಿಲ್ಲ. ನಾವೇನಿದ್ದು ಆಪರೇಷನ್ ಆದರೂ ಮಾಡ್ಬೋದಾದರೆ ಇಲ್ಲಿ ಬಾಯಿ ಬಿಡಲಿಕ್ಕೆ ಆಗೋದಿಲ್ಲ. ನವನೀಶ್ ಶೆಟ್ಟರ್ ಅವರನ್ನು ನಾನು ತುಂಬ ಸಣ್ಣವನಿದ್ದಾಗಲಿಂದ ನೋಡ್ಕೊಂಡು ಬಂದವನು. ಅವರ ಯಕ್ಷಗಾನದ ಪ್ರತಿಭೆ ನಮಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಅವರು ಈ ಪ್ರಪ್ರಥಮ ಇದು ಪ್ರಯೋಗ, ಈ ಪ್ರಯೋಗ ಇನ್ನೂ ಮುಂದಕ್ಕೆ ತುಂಬ ಸಕ್ಸಸ್ಫುಲ್ ಆಗಲಿ, ತುಂಬ ಪ್ರಸಿದ್ಧಿಯನ್ನು ಪಡೀಲಿ ಅಂತ ಹೇಳ್ತಾ ಒಂದೆರಡು ಮಾತನ್ನು ಮುಗಿಸ್ತೇನೆ.
ಬಂಧುಗಳೇ, ಡಾಕ್ಟರ್ ಜಯಶಂಕರ ಮಾರ್ಲರವರು ಈ ವರ್ಷ ನಡೆದಂಥ ಪಟ್ಲ ಸಂಭ್ರಮದಲ್ಲಿ ನಮ್ಮ ಯಕ್ಷಗಾನದ ವೇಷವನ್ನು ಕೂಡ ಒಂದು ಮಾಡಿ ಎಲ್ಲರ ಒಂದು ಪ್ರಶಂಸೆ ಗಳಿಸಿದ್ದಾರೆ. ಅವರು ಪ್ರಖ್ಯಾತ ಹೃದಯ ವೈದ್ಯರು ಮಾತ್ರ ಅಲ್ಲ, ಎಲ್ಲರ ಹೃದಯದಲ್ಲಿ ಗೌರವದ ಸ್ಥಾನವನ್ನು ಮಾಡಿದ ಒಬ್ಬ ಹೃದಯವಂತ ಕೂಡ ಅವರು. ಅವರಿಗೆ ನಾನು ತಮ್ಮೆಲ್ಲರ ಪರವಾಗಿ ಅಭಿನಂದನೆ ಸಲ್ಲಿಸುತ್ತಾ, ನಮ್ಮ ಜೊತೆ ಕಲ್ಕೂರ ಪ್ರತಿಷ್ಠಾನದ ಮುಖ್ಯಸ್ಥರಾದಂಥ ಆದರಣೀಯ ಶ್ರೀ ಪ್ರದೀಪ್ ಕಲ್ಕೂರವರು ಇದ್ದಾರೆ. ದಯವಿಟ್ಟು ಎರಡು ನಮ್ಮ ಯಕ್ಷ ಬಳಗದ ಗೌರವ ಅಧ್ಯಕ್ಷರು ಮಾತ್ರ ಅಲ್ಲ, ಪ್ರಾರಂಭದಿಂದಲೂ ಕೂಡ ನಮ್ಮ ಈ ಬಳಗಕ್ಕೆ ಸಂಪೂರ್ಣ ಸಹಕಾರ ನೀಡಿ ನಮಗೆ ಮಾರ್ಗದರ್ಶನ ನೀಡುತ್ತಿರುವವರು. ಈಗ ಅವರಿಂದ ಎರಡು ಶುಭಾಶಯದ ನುಡಿಗಳು.
ಓಂ ಶ್ರೀ ಮಂಜುನಾಥಾಯ. ವಸುದೇವ ಸುತಂ ದೇವಂ ಕಂಸ ಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೀ ಗುರುಭ್ಯೋ ನಮಃ. ನಾವೆಲ್ಲ ಮಂಜುನಾಥ ಸ್ವಾಮಿಯ ಭಕ್ತರು. ಕದ್ರಿ ಕಂಬಳಗುತ್ತು ಬಾಲಕೃಷ್ಣ ಶೆಟ್ಟರ ಸ್ಮರಣಾರ್ಥವಾಗಿ ಅವರ ಹೆಸರಿನಲ್ಲಿ ಕೊಡುವಂಥ ಗೌರವ ಇವತ್ತು ಪಾವಂಜೆ ಮೇಳದ ವ್ಯವಸ್ಥಾಪಕರಿಗೆ ಸಲ್ಲಿಸುವಂಥದ್ದು ಬಹುಶಃ ಇದು ನಾವೆಲ್ಲ ಸಂಭ್ರಮ ಪಡುವಂಥ ವಿಚಾರ. ಬಹುಶಃ ಡಾಕ್ಟರ್ ಮಾರ್ಲರ್ ಹೇಳಿದರು, ನಾನು ಆಪರೇಷನ್ ಮಾತ್ರ ಮಾಡೋದು ಅಂತ. ಇವತ್ತು ಆಪರೇಷನ್ ಈ ಚಿಕಿತ್ಸೆಗೆ ನಮಗೆ ಬೇಕಾದದ್ದು. ಸತ್ಯನಾರಾಯಣ ಕಥೆ ಅಂತ ಹೇಳಿದ ತಕ್ಷಣ ನಮಗೆ ಬರುವಂಥದ್ದು ಸಪಾತ ಭಕ್ಷ್ಯ, ಶನಿ ಪೂಜೆ ಅಂತ ತಕ್ಷಣ ನಮಗೆ ಬರುವಂಥದ್ದು ಏನೋ ತಲೆಯಲ್ಲಿ ಇಷ್ಟು ನಾಮಸ್ಮರಣೆ ಅಂತ. ಆದರೆ ಅದರ ಹಿಂದಿನ ಕಥಾನಕವನ್ನು ಬಿಂಬಿಸುವಂಥ ಇವತ್ತು ಕದ್ರಿಯಲ್ಲಿ ಸತ್ಯನಾರಾಯಣ ಕಥೆ ಅಂತ ಹೇಳಿದರೆ ಅದರ ಇಡೀ ಕಥೆಯನ್ನು ಹೇಳ್ತೇವೆ ನಾವು. ಆ ಸಂಸ್ಕೃತದ ಜ್ಞಾನವನ್ನು ಜನರಿಗೆ ತಿಳಿಸುವಂಥದ್ದು ಬಹುಶಃ ಯಕ್ಷಗಾನ ಕಲಾ ಪ್ರಕಾರದ ಮುಖಾಂತರ ನವನೀಶ್ ಶೆಟ್ಟರು ಎಲ್ಲ ಪ್ರಾಜ್ಞರಿಂದ ಅನುಭವವನ್ನು ಪಡೆದುಕೊಂಡು ಈ ಶನಿ ಮಹಾತ್ಮೆಯ ವಿಷಯವನ್ನು ಬಹಳ ವಿವರವಾಗಿ ಅವರು ನಮಗೆ ಕೊಡುವಂಥ ಪ್ರಯತ್ನ ಮಾಡಿದಾರಲ್ಲ, ನಮಗೆ ಪುರಾಣ ಜ್ಞಾನ ಇದ್ದರೆ ನಮಗೆ ಖಂಡಿತವಾಗಿ ಭಯವಿಲ್ಲ. ಶನಿ ನಮಗೆ ಅನುಗ್ರಹಿತ ಅಂತ ಹೇಳುವಂಥದ್ದು ಅದು ಶಾಶ್ವತ ಅಂತ ಹೇಳುವಂಥ ನಮ್ಮ ಹೊರಗೆ ಬರ್ತದೆ. ಪಟ್ಲರ ನೇತೃತ್ವದ ವ್ಯವಸ್ಥೆಗಳಲ್ಲಿ ಕಿವಿಗೆ ಇಂಪಾಗ್ತಾ ಮನಸ್ಸಿಗೆ ಶಕ್ತಿ ಕೊಡ್ತಾ ನಮ್ಮ ಬದುಕಿಗೆ ಒಂದು ಹೊಸ ದೇಕಿಯನ್ನು ಈ ಪ್ರಸಂಗ ನೀಡಲಿ. ವರ್ಷ ಪೂರ್ತಿ ಈ ಪೌರಾಣಿಕ ಪ್ರಸಂಗ ಇಡೀ ಸಮಾಜಕ್ಕೆ ಒಳ್ಳೆಯ ಸಂದೇಶವನ್ನು ನೀಡಲಿ. ದೇಶಕ್ಕೆ ಬಂದಂತಹ ಶನಿಯ ಚಿಂತನೆ ಅದು ಆ ಶನಿಯೇ ನಾಶ ಮಾಡಲಿ, ಮಂಜುನಾಥ ದೇವರ ಅನುಗ್ರಹ ಇರಲಿ ಅಂತ ಹೇಳ್ತಾ ವಿರಮಿಸ್ತಾ ಇದ್ದೇನೆ.
ಧನ್ಯವಾದಗಳು ಸರ್. ಬಂಧುಗಳ, ಇನ್ನೊಂದು ವಿಶೇಷ, ಇವತ್ತಿನ ಈ ಛಾಯಾನಂದನ ಈ ಒಂದು ಕಥಾನಕದಲ್ಲಿ ಈ ಕ್ಷೇತ್ರದಲ್ಲಿ ಶನಿದೇವರ ಪೂಜೆಯನ್ನು ಬಹಳ ಶ್ರದ್ಧಾಭಕ್ತಿಯಿಂದ ಮಾಡುತ್ತಿರುವಂಥ ಆದರಣೀಯ ರವಿ ಅಡಿಗರು ನಮ್ಮ ಜೊತೆಗಿದ್ದಾರೆ. ಈಗ ಪೂಜ್ಯ ರವಿ ಅಡಿಗರಿಂದ ಎರಡು ಮಾತುಗಳು, ಆಶೀರ್ವಾದದ ಎರಡು ಮಾತುಗಳು. ಕಳೆದ 30 ವರ್ಷಗಳಿಂದ ಸತತವಾಗಿ ಶನಿದೇವರ ಪೂಜೆಯನ್ನು ಈ ಕ್ಷೇತ್ರದಲ್ಲಿ ಮಾಡುತ್ತಿರುವವರು ಪೂಜ್ಯ ರವಿ ಅಡಿಗರು.
ಶ್ರೀ ಮಂಜುನಾಥಾಯ ನಮಃ. ನಮ್ಮ ಈ ಕದ್ರಿ ಕ್ಷೇತ್ರ ಬಹಳ ಪುರಾತನವಾದ ಒಂದು ಪುಣ್ಯಕ್ಷೇತ್ರ. ಸುಮಾರು 50 ವರ್ಷದಿಂದ ಸತ್ಯನಾರಾಯಣ ಪೂಜೆ ಮತ್ತು ಶನಿ ಪೂಜೆ ನಿರಂತರ ನಡೀತಾ ಉಂಟು. ಮೊದಲು ಶಂಕರನಾರಾಯಣ ಅಡಿಗರು ಮಾಡ್ತಾಯಿದ್ರು. ಅದರ ನಂತರ 92ನೇ ಇಸವಿಯಿಂದ ನಾನು ಪ್ರಧಾನ ಅರ್ಚಕರಾಗಿ ಇಲ್ಲಿ ಶನಿ ಪೂಜೆಯನ್ನು ನಡೆಸ್ತಾ ಬಂದಿದ್ದೇನೆ. ಆ ಸಮಯದಲ್ಲಿ ನವನೀತ್ ಶೆಟ್ಟರು ಪ್ರತಿ ವಾರ ಕೂಡ ಶನಿ ಪೂಜೆ ಮಾಡಿಸಿಕೊಂಡು ಬಂದವರು, ಭಾಳ ಶ್ರದ್ಧೆಯಿಂದ ಭಕ್ತಿಯಿಂದ ಮಾಡಿಕೊಂಡು ಬಂದವರು. 2-3 ಸಲ ಅದನ್ನು ನಾನು ತುಂಬ ಸಮಯ ಮಾಡಬೇಡಿ, ಒಂದು ಸಲ ಉದ್ಯಾಪನೆ ಮಾಡಿ ಅಂತ ಹೇಳಿದ್ದೇನೆ. ಅವರೆಲ್ಲ ಉದ್ಯಾಪನೆ ಮಾಡಿ ಒಳ್ಳೆ ರೀತಿಯಲ್ಲಿ ಆ ಶನಿ ಪೂಜೆಯ ಒಂದು ಅದರ ಸೇವೆಯನ್ನು ಮಾಡಿಕೊಂಡು ಬಂದವರು. ಕೊನೆಗೆ ಅವರು ನಮ್ಮ ಆ ವ್ರತ ಮಂಟಪದಲ್ಲಿ ಶನಿಯ ಒಂದು ದೊಡ್ಡ 2 ಚಿತ್ರ ಇದೆ, ಭಾಳ ಅಪರೂಪದ ಒಂದು ಚಿತ್ರ ಕೂಡ ಎರಡೂ ಕಡೆ ಇದೆ. ಅದರಲ್ಲೇ ಕೆಳಗೆ ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾ ಮಾರ್ತಂಡ ಸಂಭೂತಂ ತನ್ನಮಾಮಿ ಶನೇಶ್ವರಂ ಅಂತ ಶನಿಯ ಸ್ತೋತ್ರವನ್ನೇ ನಾನು ಹೇಳಿದ್ದೆ. ಹಾಗೆ ಅವರು ಆ ಎರಡೂ ಇದರಲ್ಲಿ ಶನಿಯ ಚಿತ್ರವನ್ನು ಇಟ್ಟು ಅದು ಎಷ್ಟೋ ಸಾವಿರಾರು ಭಕ್ತರು ಸಾಕ್ಷಾತ್ ಶನಿಯ ಒಂದು ಆ ಇದನ್ನು ಬಿಂಬವನ್ನು ನೋಡಿ ತುಂಬ ಕೈ ಮುಗಿದಂಥ ಒಂದು ನವನೀತ ಶೆಟ್ಟರ ಒಂದು ಸೇವೆ. ಇವತ್ತು ಅವರು ಬರುವಾಗ ಹೇಳಿದರು, ಭಟ್ರೆ ಬನ್ನಿ, ನೀವು ಶನಿ ಪೂಜೆ ಮಾಡಿದವರು ಛಾಯಾನಂದನ ಅಂತ ಶನಿಯ ಒಂದು ಛಾಯಾದೇವಿಯ ಮಗನ ಶನಿಯ ಮಹಾತ್ಮೆಯನ್ನು ಕೊಂಡಾಡುವಂಥ ಒಂದು ಇದು ಪುರಾಣ ಪ್ರಸಂಗ ಬನ್ನಿ ಅಂತ ಹೇಳಿದ್ದಾರೆ. ಅದೇ ರೀತಿ ನಾವು ಕೂಡ ಯಕ್ಷಗಾನ ಪ್ರಿಯರು, ಆದರೆ ತುಂಬ ಹೊತ್ತು ನೋಡಲಿಕ್ಕೆಲ್ಲ ಕಷ್ಟ. ಅದರಿಂದ ಆ ಒಂದು ಛಾಯಾನಂದನ ಈ ಪ್ರಸಂಗ ನಮ್ಮ ಪಾವಂಜೆ ಮೇಳದ ಮೂಲಕ ಒಳ್ಳೆ ರೀತಿಯಲ್ಲಿ ನಡೀಲಿ. ಅದಕ್ಕೆ ಛಾಯಾ ಹೇಳಿದರೆ ನೆರಳು, ಮಂಜುನಾಥ ಸ್ವಾಮಿಯ ಕೃಪಾ ಕಟಾಕ್ಷ ನವನೀತ್ ಶೆಟ್ಟರ ಈ ಪ್ರಸಂಗಕ್ಕೆ ಒಳ್ಳೆ ರೀತಿಯಲ್ಲಿ ಅದು ನಡೀಲಿ. ಮುಂದೆ ಸಾವಿರಾರು ಯಕ್ಷಗಾನ ಪ್ರಿಯರೆಲ್ಲ ಅದನ್ನು ನೋಡಲಿ. ಕದ್ರಿ ಮಂಜುನಾಥ ಸ್ವಾಮಿಯ ಒಂದು ಕ್ಷೇತ್ರ ಅವರ ಒಂದು ಇದರಲ್ಲಿ ಒಳ್ಳೆ ರೀತಿಯಲ್ಲಿ ಬೆಳಕಲಿ ಅಂತ ನಾವು ಕೂಡ ಅದನ್ನು ಆಶೀರ್ವಾದಿಸ್ತೇವೆ. ಕೃಷ್ಣ.
ಬಂಧುಗಳೇ, ಈಗಾಗಲೇ ಗೌರವವನ್ನು ಸನ್ಮಾನವನ್ನು ಸ್ವೀಕರಿಸಿದಂತಹ ಶ್ರೀ ಮಾಧವ ಕೊಳತಮಜಲು ಇವರ ಬಗ್ಗೆ ಎರಡು ಅಭಿನಂದನಾ ನುಡಿಗಳನ್ನು ನಮ್ಮ ಇವತ್ತಿನ ಪ್ರಸಂಗಕರ್ತರಾದಂಥ ಶ್ರೀ ಕದ್ರಿ ನವನೀಶ್ ಶೆಟ್ಟಿ ಅವರಿಂದ.
ಆತ್ಮೀಯ ಬಂಧುಗಳೇ, ಪಾವಂಜೆ ಮೇಳದ ಸೇವೆಯಾಟದ ಮನದ ನಿಯಮಗಳು ಸುರೂತ ವರ್ಷ ಆಟ ಆತನ ಪಟ್ಲ ಮಾಬಲ್ ಶೆಟ್ರೆ ಒಂಜಿ ಸಂದೇಶನೇ ಪಟ್ಲ ಭಾಗವತರಿಗೆ ಕೊರಿಯರು. ಮೇಳ ದಿಗ್ವಿಜಯ ಅವರ ಉತ್ತರಗೆ ಪೋಡು ಮೇಳ ಶುರುವಾದ ಅಂಚಾದ ಸುರುತ್ತ ಆಟ ಉಡುಪಿಡಿಯ ಉಡುಪಿಡು ಸೇವೆ ಆಟ ಅದು. ಇನಿ ಎರಡನೇ ದಿನದ ಆಟ ನಂಗೆ ಕದ್ರಿಡು. ಛಾಯಾನಂದನ ಪ್ರಸಂಗನೇ ಭಾಗವತಿಯರು ಏನಡ ಬರೆಪಾಯರು. ಏನು ಪಂಡೆ ಕಥಾ ಸಂಯೋಜನೆಯನ್ನು ಮಲ್ತು ಕೊರ್ಪೆ. ಎಂಕಲ್ನ ಶನಿ ಮಹಾತ್ಮೆ ನಾಟಕ ಉಂಟು. ಆ ನಾಟಕದ ಒಂಜಿ ಹೈಲೈಟ್ಸ್ ಪಂಡ ಪಟ್ಲ ಭಾಗವತರ್ನ ಪದ ಬಾಂಬೆಡ್ ಒಂಜಿ ಎಲೆನ್ಮ ಶೋ ಆತನ ಎಂಕಲ್ನ ಐಟ್ ಪೂರ ಪ್ರೇಕ್ಷಕರು ಪಟ್ಲ ಭಾಗವತರ್ನ ಆ ದೀಪಕಮಾಲಾ ರಾಗದ ಪದ ಕೇಂಡಿನಕಲು ನಾಟಕಗಳ ಒಂಜಿ ಎಡ್ಡೆ ಪೂರ್ಣ ಪ್ರಮಾಣದ ಅಂಕಲಿನ ಕೊಡ್ತೀರಿ. ಮುಂದೆನೆ ಈ ಯಕ್ಷಗಾನಡೆ ಸಂಯೋಜನೆ ಮನ್ಪುಲಿ ಪಂಡಿ ಮಾತ್ರ ಯಾನು ಕಥಾ ಸಂಯೋಜನೆ ಮಲ್ಪುವೆ, ಮೂಲ ಕವಿಕ್ಲೇನೇ ಪದನ್ನು ಸೇರಾದ ಕೊರ್ಪೆ ಪನ್ನಾಗ ಇಂಜಿ ಪ್ರಸಂಗ ಬರೆಯೋಡು ಉಂದಾರು ಬಂಡೇರು. ಅಂಚ ವಿಶೇಷವಾದ ಪೊಡಲಿ ನಿತ್ಯಾನಂದ ಕಾರಂತೀರು ಇಂಕೆ ಆ ಪ್ರಸಂಗ ಬರೆಯ ಒಂಜಿ ಪೂರ್ಣ ಮಾಹಿತಿ ಕೊಟ್ಟು ಆಶೀರ್ವಾದ ಮಾಡ್ತೀರು. ಅರ್ನ ಒಂಜಿ ಗುರುತ್ವಡ್ ಈ ಪ್ರಸಂಗ ರಚನೆ ಆಗ್ತದೆ. ಪ್ರೋತ್ಸಾಹ ಕೊರ್ನ ಪಟ್ಟ ಭಾಗವತರಿಗೆ ಎನ್ನ ತುಂಬತ್ತ ಸೊಲ್ಮೆ ಸಂದೈತ ಮಲ್ತೊಂದು ಎಂಕಲಿಗೆ ಮೂರು ಈ ಶನಿ ಕಥೆನ ಏಪಲ ಒಂಜಿ 7-7.5 ವರ್ಷ ನಿರಂತರವಾದ ಪ್ರತಿ ಶನಿವಾರ ಕೇನಾದಿನಾರು ರವಿ ಅಡಿಗೇರು ಆರೇ ಈ ಕಾರ್ಯಕ್ರಮದ ಉಪಸ್ಥಿತರು ಪುನಃ ಬಾರಿ ಸಂತೋಷ. ಇನಿ ಎನ್ನ ಪೊಪ್ಪನ ಪುದರ್ದ ಸನ್ಮಾನ ಅವು ಕೊಳತ್ತ ಮಜಲು ಮಾಧವಿದೆ ಪ್ರದೀಪಾಳ್ವೇರ ಸನ್ಮಾನ ಪತ್ರ ಓದುನಾಗ ಇದು ಯಕ್ಷರಾಮ ಅಂದುಂಟು. ಯಕ್ಷರಾಮ ಮಾನಿಷಾದದ ಅರ್ನ ಶ್ರೀರಾಮನ ಪಾತ್ರ ಅವು ಜನ ಮನ ಮುಟ್ಟುದುಂಡು.
ಅರ್ನ ರಾಮನ ಜನಕ್ಲೆನ ಮನಸ್ಸಿಗೆ ಮುಟ್ಟಾದಿನಾರ್ಲ ಪಟ್ಲ ಭಾಗವತರು. ಆ ರಾಮನ ಪಾತ್ರಡ್ ಒಂಜಿ ಪರಕಾಯ ಪ್ರವೇಶ ಮಲ್ತೊಂದು ಇತ್ತಿನೆಡ್ದಾವರನೆ ಅರೆಗೆ ಯಕ್ಷರಾಮ ಪನ್ಪಿನಂಚಿನ ಒಂಜಿ ಪುದರುಂಡು. ಆ ರಾಮನ ಪುದರಿಗೆ ಅನುಗುಣವಾದ ಅರ್ನ ಆಚಾರ ವಿಚಾರ ವ್ಯವಹಾರ ಮೇಳದ ಪ್ರಬಂಧಕಿಯಾದ ಒಂಜಿ ನಿಷ್ಠಾವಂತ ರಂಗಕರ್ಮಿಯಾದ ಪಾವಂಜೆ ಮೇಳಡೆ ಕಲಾ ವ್ಯವಸಾಯ ಮಲ್ಪುನ ಮಾಧವ ಕೊಳತ್ತ ಮಜಲು ಅರೆಗೆ ಗೌರವಪೂರ್ವಕವಾದ ಈ ಪ್ರಶಸ್ತಿನ ಎಂಕುಲು ಮಾತ ನೆಟ್ ಯಕ್ಷ ಬಳಗ ಅಂದ್ ಪಂಡ ರಡ್ಡ ಆಟ ಎಂಕಲ್ನ ಕಟೀಲು ಮೇಳದ ಸೇವೆಯಾಟಲ ಉಂಡು, ಮರು ಸೇವೆಯಾಟ ಯಕ್ಷ ಬಳಗದ ಅಂಚನೆ ಪಾವಂಜೆ ಮೇಳದಲ್ಲ ಮರು ಸೇವೆಯಾಟ ಮಲ್ಪುನ ಎಂಕಲಿಗೆ ಭಾಗ್ಯ ತೆಗೆದಂಡೆ. ಸಮಾನ ಮನಸ್ಕೇರು ಊರ್ದ ಬೊಕ್ಕ ಪರವೂರ್ದ ಮಾತ ಸಮಾನ ಮನಸ್ಕೇರು ಎಂಕುಲು ಒಟ್ಟು ಸೇರಾದ ಸೇರ್ದು ಈ ಕಾರ್ಯಕ್ರಮ ಮಲ್ತೊಂದುಲ್ಲ. ಕಟೀಲು ಮೇಳದ ಆಟಡೆ ಕದ್ರಿ ವಿಷ್ಣು ಪ್ರಶಸ್ತಿನ ಕೊರೊಂದುಲ್ಲ. ಅವು ಎಲ್ಲಂಜಿ 17ನೇ ತಾರೀಕಿಗೆ ಆ ಕಾರ್ಯಕ್ರಮ ನಡಪುಂಡು. ಮಾಧವ 15ನೇ ತಾರೀಕಿಗೆ ದಶಾವತಾರ ಪ್ರಸಂಗ ಒಳಕುಂಜ ರವಿಶಂಕರ್ ಭಟ್ ಹಾಸ್ಯಗಾರರಿಗೆ ಕದ್ರಿ ವಿಷ್ಣು ಪ್ರಶಸ್ತಿನ ಎಂಕುಲು ಎಲ್ಲಂಜಿ ಆ ಕಾರ್ಯಕ್ರಮ ಕೊರೊಂದಿಲ್ಲ. ಆ ಕಾರ್ಯಕ್ರಮ ಎಂಕಲಿಗೆ ಸ್ವಾಗತ ಕೊಡ್ದು ಇನಿ ಸನ್ಮಾನ ಸ್ವೀಕಾರ ಮಂತಿನ ಮಾಧವ ಕೊಳತ್ತ ಮಜಲು ಕಟ್ಟುವ.
ತಾಯಿ ಕಟೀಲೇಶ್ವರಿ, ಜ್ಞಾನಶಕ್ತಿ ಸುಬ್ರಹ್ಮಣ್ಯ ಸ್ವಾಮಿ, ಶ್ರೀ ಕ್ಷೇತ್ರದ ಸಾನ್ನಿಧ್ಯದಲ್ಲಿ ನೆಲೆಯಾಗಿರುವಂತಹ ಶ್ರೀ ಮಂಜುನಾಥ ಸ್ವಾಮಿಗೆ ಮನಸ ಸ್ಮರಿಸುತ್ತಾ, ವೇದಿಕೆಯಲ್ಲಿರುವಂತಹ ಎಲ್ಲ ಆಢ್ಯರಿಗೆ ನಮಿಸುತ್ತಾ, ನನ್ನನ್ನು ಗುರುತಿಸಿ ಸ್ವರ್ಗೀಯ ಬಾಲಕೃಷ್ಣ ಶೆಟ್ಟಿ ಸ್ಮೃತಿ ಪ್ರಶಸ್ತಿಯನ್ನು ಪ್ರಸಾದಿಸಿದಂತಹ ಯಕ್ಷ ಬಳಗದ ಅಧ್ಯಕ್ಷರ ಆದಿಯಾಗಿ ಸರ್ವರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಇದ್ದೇನೆ. ಕಲಾವಿದರುಗಳಾದಂತಹ ನಮಗೆ ದೊಡ್ಡ ಸಂಪತ್ತು ಅಂತ ಹೇಳಿದರೆ ವೇದಿಕೆಯ ಮುಂಭಾಗದಲ್ಲಿ ಸಮಾಹಿತರಾಗಿ ನಮ್ಮನ್ನು ಪ್ರೋತ್ಸಾಹಿಸುವಂತಹ ಅಭಿಮಾನಿ ದೇವರುಗಳಾದಂತಹ ನೀವುಗಳು. ನೀವು ಇಲ್ಲದೆ ಹೋದರೆ ನಾವು ಶೂನ್ಯ. ನಿಮ್ಮ ಪ್ರೋತ್ಸಾಹ ನಿತ್ಯ ನಿರಂತರ ಇರುವ ಕಾರಣವೇ ನಾವು ರಂಗದಲ್ಲಿ ವಿಜೃಂಭಿಸುವುದಕ್ಕೆ ಮಹದವಕಾಶವನ್ನು ಒದಗಿಸಿಕೊಡುತ್ತದೆ. ರಂಗಸ್ಥಳ ಅಂತ ಹೇಳಿದರೆ ಅದು ದೇವಸ್ಥಾನ ಎನ್ನುವ ಹಾಗೆ ಪರಿಭಾವಿಸಿ ನಾವು ನಿತ್ಯ ದುಡಿಯುವವರು. ಹಾಗಾಗಿ ಶ್ರದ್ಧೆಯ ಭಕ್ತಿ ಬೇಕು, ಅದುವೇ ನಮಗೆ ಉತ್ತಮವಾದಂತಹ ಫಲವನ್ನು ನೀಡುತ್ತದೆ ಎನ್ನುವುದಕ್ಕೆ ಹಲವಾರು ಬಾರಿ ಹಲವು ಉದಾಹರಣೆಗಳು ನಮಗೆ ಕಾಣಸಿಕ್ಕಿದೆ. ಹಾಗಾಗಿ ಭಕ್ತಿ ಶ್ರದ್ಧೆಯಿಂದ, ಹಾಗೆಯೇ ನಾನು ಸತೀಶಣ್ಣನನ್ನು ಭಾಗವತ ಅಂತ ಕರೆಯುವುದಿಲ್ಲ, ನಾನು ಕಡಿಮೆ ಕರೆಯುವುದು, ಸತೀಶಣ್ಣ ಅಂತಲೇ ಕರೆಯುವುದು. ಅವರು ನನ್ನ ಮೇಲೆ ಇರಿಸಿದಂತಹ ಯಾವ ನಂಬಿಕೆ ಉಂಟು ಅದಕ್ಕೆ ಯಾವತ್ತೂ ಚ್ಯುತಿ ಬಾರದ ಹಾಗೆ ಮೇಳದ ಪ್ರಬಂಧಕನಾಗಿ ನಿಷ್ಠನಾಗಿ ನಾನು ಇರ್ತೇನೆ. ಯಾಕಂತ ಹೇಳಿದರೆ ನಾನಿಷ್ಟು ಎತ್ತರ ಏರುವುದಕ್ಕೆ ಅವರ ಪ್ರೋತ್ಸಾಹವೇ ಪ್ರಧಾನ ಕಾರಣ ಎನ್ನುವ ಹಾಗೆ ನನ್ನ ಹೃದಯದಲ್ಲಿ ಸ್ಥಾಪಿಸಿ ಆರಾಧಿಸ್ತಾ ಇದ್ದೇನೆ. ನನ್ನ ಪಾಲಿನ ದೇವರು ಎನ್ನುವ ಹಾಗೆ ನಾನು ಯಾವತ್ತೂ ಕನಸಿನಲ್ಲೂ ಹೇಳಬಲ್ಲೆ.
ಹಾಗಾಗಿ ನನ್ನನ್ನು ಈ ವೇದಿಕೆಯಲ್ಲಿ ಗುರುತಿಸಿ ಗೌರವಿಸಿದಂತಹ ಯಕ್ಷ ಬಳಗದ ನಿಮಗೆ, ವೇದಿಕೆಯ ಮುಂಭಾಗದಲ್ಲಿರುವಂತಹ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ನಮಿಸುತ್ತಾ, ನಿತ್ಯ ನಿರಂತರವಾಗಿ ವೇದಿಕೆಯಲ್ಲಿ ಕಲಾವಿದರುಗಳಿಗೆ ಸನ್ಮಾನ ನಡೆಯುತ್ತಾ ಇರಲಿ ಎನ್ನುವ ಹಾಗೆ ಆಶಿಸುತ್ತಾ ನನ್ನೆರಡು ಮಾತುಗಳನ್ನು ಸುಬ್ರಹ್ಮಣ್ಯ ಸ್ವಾಮಿಯ ಪದತಲಗಳಿಗೆ ಅರ್ಪಿಸ್ತಾ ಇದ್ದೇನೆ.
ಬಂಧುಗಳೇ, ನಮ್ಮೊಟ್ಟಿಗೆ ನಮ್ಮ ಕುಡ್ಲದ ಮಾಲಕರ ನೆಂಚಿನ ಶ್ರೀ ಲೀಲಾಕ್ಷ ಕರ್ಕೇರರು ಸೇರಿದರೆ ಅರೇನ ಆತ್ಮೀಯವಾದ ಈ ಕಾರ್ಯಕ್ರಮ ಸ್ವಾಗತ ಮಾಡ್ಕೊಂಡಿಲ್ಲ. ಯಕ್ಷಧ್ರುವ ಪಟ್ಲಪುಣ್ಯ ಟ್ರಸ್ಟ್ದ ಅಧ್ಯಕ್ಷರಾದ ಸುಮಾರು 10 ವರ್ಷಗಳು 14 ಕೋಟಿ ಮಿತ್ತು ಒಂಜಿ ದುಡ್ಡನ್ನು ಬೇತೆ ಬೇತೆ ಕಲ್ಯಾಣ ಕಾರ್ಯಕ್ರಮದ ಮುಖಾಂತರ ಬೇತೆ ಬೇತೆ ಕಲಾವಿದರಿಗೆ ವಿವಿಧ ಯೋಜನೆ ಮುಖಾಂತರ ಪಟ್ಟಿನಂಚಿನ ಎಂಗಲ್ನ ಕಲ್ಪ ಯಕ್ಷಧ್ರುವ ಪಟ್ಲಪುಣ್ಯ ಟ್ರಸ್ಟ್ದ ಸ್ಥಾಪಕ ಅಧ್ಯಕ್ಷರಂಚಿನ ಸತೀಶಣ್ಣನ ಸಂಚಾಲಕರು ಈ ಒಂಜಿ ಪಾವಂಜೆ ಮೇಳೆ 6ನೇ ವರ್ಷದ ಯಾನನುಮರಣೆ ಪ್ರಾರಂಭ ಮಾಡ್ತಿದ್ದಾನೆ. ಹೊಸ ಪರಿಕರ, ಹೊಸ ವೇಷಭೂಷಣದ ಒಟ್ಟಿಗೆ ಒಂಜಿ ಪ್ರಬುದ್ಧ ಕಲಾವಿದರನ್ನ ಒಟ್ಟು ಸೇರಿಕೆ ಒಂಜಿ ಈ ತಂಡ ನಮ್ಮ ಪಾವಂಜೆ ಮೇಳ ಯಕ್ಷಗಾನವನ್ನು ಪ್ರಾರಂಭ ಮಾಡ್ತಾರೆ. ಈ ಸಂದರ್ಭಗಳು ಗೌರವಾನ್ವಿತ ಶ್ರೀ ಪತ್ರ ಸತೀಶ್ ಶೆಟ್ಟಿ ಹೇಳಿದು ಎರಡು ಶುಭಾಶಯದ ಪಾತ್ರರು.
ತಾಯಿ ದುರ್ಗಾ ಮಾತೆ, ಜ್ಞಾನಶಕ್ತಿ ಸುಬ್ರಹ್ಮಣ್ಯ ಸ್ವಾಮಿ ಹಾಗೂ ಮಂಜುನಾಥ ಸ್ವಾಮಿಯನ್ನು ಪ್ರಾರ್ಥಿಸಿ, ವೇದಿಕೆಯಲ್ಲಿ ಉಪವಾಸಿರುವಂತಹ ಎಲ್ಲ ಬಂಧುಗಳಿಗೆ ವಂದಿಸಿ, ಬಹಳ ವಿಶೇಷವಾಗಿ ಇವತ್ತು ಛಾಯಾನಂದನ ಪ್ರಸಂಗ ಕದ್ರಿ ನವನೀಶ್ ಶೆಟ್ಟರು ಹೇಳಿದ್ರು. ಅದನ್ನು ಶನೀಶ್ವರನ ಕೃಪೆಗೆ ನಾವೆಲ್ಲರೂ ಪಾತ್ರರಾಗಲೇಬೇಕಾಗುತ್ತೆ. ಕಲಿಯುಗದಲ್ಲಿ ನಾವೆಲ್ಲರೂ ಇದ್ದೇವೆ. ಯಾವುದಾದ್ರೂ ಒಂದು ರೂಪದಲ್ಲಿ ಆ ಶನಿಯ ಬಾಧೆ ಎಲ್ಲರಿಗೂ ಒಂದೊಂದು ರೂಪದಲ್ಲಿ ಇದ್ದೇ ಇರುತ್ತೆ. ನಾವು ಪುರಾಣದಲ್ಲಿ, ಪುರಾಣ ಲೋಕದಲ್ಲಿ ನಾವು ಕಾಣ್ತೇವೆ. ಆದರೆ ಕೆಲವರಿಗೆ ಶನಿ ಪೂಜೆ ಮಾಡುವಂಥ ಶಕ್ತಿ ಇರುತ್ತೆ, ಕೆಲವರು ಅದನ್ನು ಕೇಳುವಂಥ ಶಕ್ತಿ ಇರುತ್ತೆ, ಕೆಲವರು ಅದನ್ನು ಆರಾಧಿಸುವಂಥ ಶಕ್ತಿ ಇರುತ್ತೆ. ಇವತ್ತು ಇಡೀ ಪುರಾಣ ಲೋಕದಲ್ಲಿ ಶನಿಯ ಯಾವ ಯಾವ ವಿಷಯಗಳು ಬರ್ತದ ಅದೆಲ್ಲವನ್ನು ಒಂದೇ ಪ್ರಸಂಗದಲ್ಲಿ ಒಟ್ಟು ಮಾಡಿ ಒಂದು ತೋರಿಸುವಂಥ ಪ್ರಯತ್ನವನ್ನು ಬಹಳ ಅಚ್ಚುಕಟ್ಟಾಗಿ ಕದ್ರಿ ನವನೀಶ್ ಶೆಟ್ಟಿಯವರು ಮಾಡಿದ್ದಾರೆ. ಶನಿ ಹುಟ್ಟುವಲ್ಲಿಂದ ಹಿಡಿದು ನಮ್ಮ ದ್ವಾಪರ ಯುಗದ ಕೊನೆಯ ತನಕ ಭಾಗದವರೆಗೆ ಆ ಕತೆ ಮುಂದುವರಿಯುತ್ತದೆ. ತಾವುಗಳೆಲ್ಲರೂ ಅದನ್ನು ವೀಕ್ಷಿಸಿದರೆ ನಮಗೆ ಅದನ್ನು ಮಾಡುವಂಥ ಪುಣ್ಯ, ಅದು ಕೂಡ ವೇದಿಕೆಯಲ್ಲಿ ಅದನ್ನೊಂದು ಸಾವಿರಾರು ಜನರಿಗೆ ಮನತೃಪ್ತಿ ಆಗುವಂತೆ ನಾವು ನಟಿಸಿ ನಿಮಗೆ ತಿಳಿಯಪಡಿಸುವುದು, ಇದು ನಮಗೆ ಈ ಜನ್ಮದ ಪುಣ್ಯ ಅಲ್ಲ ನಮಗೆ ಬರುವುದು, ಕಲಾವಿದರುಗಳಿಗೆ. ಅಂತ ದೇವರ ಆಖ್ಯಾನವನ್ನು ನಿಮಗೆ ಉಣಬಡಿಸುವುದು ಅಂತ ಹೇಳಿದರೆ ನಾವು ಯಾವುದೋ ಜನ್ಮದಲ್ಲಿ ಮಾಡಿದಂಥ ಪುಣ್ಯದ ಫಲದಿಂದ ನಮಗೆ ಸಿಕ್ಕುವಂಥ ಭಾಗ್ಯ. ಆದ ಕಾರಣ ನಿಮಗೆ ಅದನ್ನು ನೋಡುವಂಥ ಭಾಗ್ಯ. ನಾವೆಲ್ಲರೂ ಆ ಶನಿಯ ಆರಾಧಕರಾಗಿ ಇವತ್ತು ಕೊನೆಯ ತನಕ ತಾವುಗಳೆಲ್ಲರೂ ಇದ್ದು ಆ ಪ್ರಸಂಗವನ್ನು ಆಸ್ವಾದಿಸಬೇಕಂತ ಈ ಮೂಲಕ ಕೂಡ ನಿಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇನೆ. ವೇದಿಕೆಯಲ್ಲಿ ಅನೇಕ ಗಣ್ಯಾತಿ ಗಣ್ಯರಿದ್ದಾರೆ. ಒಂದು ಶನಿಯ ನಿತ್ಯ ಪೂಜೆ ಮಾಡುವಂತಹ ಪುರೋಹಿತರು ನಮಗೆ ಇವತ್ತು ಒದಗಿ ಬಂದಿದ್ದಾರೆ ನೋಡಿ, ಅಡಿಗರು.
ಅದು ಬಹಳ ವಿಶೇಷ. ಮತ್ತು ಈ ಕಲಿಯುಗದಲ್ಲಿ ಸಾಕ್ಷಾತ್ ದೇವರು ಯಾರು ಅಂತ ಕೇಳಿದರೆ ವೈದ್ಯರುಗಳು. ಆ ವೈದ್ಯರು ನಮ್ಮ ಜೊತೆ ಇವತ್ತು ನಮಗೆ ಕಾಣಸಿಕ್ಕಿದ್ದಾರೆ. ಇವಾಗ ಸಣ್ಣ ಸಣ್ಣ ಮಕ್ಕಳಿಂದ ಹಿಡಿದು 90-100 ವರ್ಷದ ವೃದ್ಧಾಪ್ಯದವರೆಗೆ ನಮಗೆ ಹಠಾತ್ತಾನೆ ಕಾಣಸಿಗುವಂಥ ಒಂದು ರೋಗ ಯಾವುದಂತ ಕೇಳಿದರೆ ಹಾರ್ಟ್ ಅಟ್ಯಾಕ್, ಹಾರ್ಟಿನ ಸಮಸ್ಯೆಗಳು. ಅಂತಹ ಹೃದಯ ತಜ್ಞರೇ ನಮ್ಮ ಜೊತೆ ಇದ್ದಾರೆ ಇವತ್ತು ವೇದಿಕೆಯಲ್ಲಿ ಕೂಡ. ಆ ಸಾಕ್ಷಾತ್ ಭಗವಂತೆ ನಮ್ಮ ಜೊತೆ ಇದ್ದಂತಹ ಅನುಭವ. ಮತ್ತು ಎಲ್ಲ ಗಣ್ಯಾತಿ ಗಣ್ಯರು ಒಂದೊಂದು ವಿಭಾಗದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ತೊಡಗಿಸಿಕೊಂಡಂತಹ ಗಣ್ಯರು ನಮ್ಮ ಜೊತೆ ಇದ್ದಾರೆ. ನನ್ನ ಮಾಧವ ಬಂಗೇರ ಸಣ್ಣದಿಂದಲೇ ನಾವು ಜೊತೆಯಾಗಿ ತಿರುಗಾಟ ಮಾಡಿದವರು. 20-24 ವರ್ಷದಿಂದ ಕೂಡ ನಾವು ಒಟ್ಟಿಗೆ ಯಕ್ಷಗಾನ ರಂಗದಲ್ಲಿ ದುಡಿದವರು. ನಮ್ಮ ವಗೆನಾಡು ಕ್ಷೇತ್ರದಲ್ಲಿ ಅರ್ಥ ಹೇಳಿ ಬೆಳೆದಂಥ ಮಕ್ಕಳು ಇವರು. ನನ್ನ ತಂದೆಯ ಗರಡಿಯಲ್ಲಿ ಪಳಗಿದವರು. ನವನೀತಣ್ಣ ಹೇಳಿದ ಹಾಗೆ ತಂದೆಯ ಒಂದು ಮಾತಿದು, ಉತ್ತರಕ್ಕೆ ಪ್ರಥಮ ಆಟ ಉತ್ತರಕ್ಕೆ ಹೋಗಬೇಕು ಅಂತ. ಹಾಗಾಗಿ ಅದನ್ನು ಪಾಲಿಸಿಕೊಂಡು ಬರ್ತಾ ಇದ್ದೇವೆ. ಅದಕ್ಕೆಲ್ಲದಕ್ಕೂ ಕಾರಣ ಪಾವಂಜೆ ಮೇಳ ಮಾಡಲಿಕ್ಕೂ, ಪಾವಂಜೆ ಮೇಳ ಇಷ್ಟು ಸುಸಾಂಗವಾಗಿ ನಡೀಲಿಕ್ಕೂ ಕಾರಣೀಕರ್ತರು ತಾವುಗಳೆಲ್ಲರೂ, ಎಲ್ಲ ಕಾರಣೀಕರ್ತರು ತಾವುಗಳು. ಪ್ರಥಮ ಆಟವನ್ನೇ ಮಾಡಿಸಬೇಕೆಂಬ ಇಚ್ಛೆಯಲ್ಲಿ ಯಕ್ಷ ಬಳಗ ಕದ್ರಿ ಒಂದು ಟೀಮ್ ಕಟ್ಟಿ ನಮ್ಮ ತಾವುಗಳೆಲ್ಲರೂ ಮಾಡ್ತಾ ಇದ್ದೀರಿ. ಅದಕ್ಕೆ ಪಾವಂಜೆ ಕ್ಷೇತ್ರದ ವತಿಯಿಂದ ಹಾಗೂ ನಮ್ಮ ಯಕ್ಷಧ್ರುವ ಪಟ್ಲ ಫೌಂಡೇಶನ್ನ ವತಿಯಿಂದ, ಫೌಂಡೇಶನ್ನ ಎಲ್ಲ ಬಂಧುಗಳೇ ಇರುವುದು, ನಿಮಗೆಲ್ಲರಿಗೂ ನಾನು ಆಭಾರಿಯಾಗಿದ್ದೇನೆ ಅಂತ ಹೇಳುತ್ತಾ, ನಿಮ್ಮೆಲ್ಲರ ಆಶೀರ್ವಾದ ಇನ್ನು ಮುಂದೆಯೂ ಬೇಕು. ಅನೇಕ ಘಟಾನುಘಟಿಗಳಿದ್ದಾರೆ, ಅನೇಕ ಮಂದಿಗಳು, ಲೀಲಾಕ್ಷಣದಿಂದ ಹಿಡಿದು ಜಿತೇಂದ್ರ ಕೊಟ್ಟಾರಿ ಅವರ ಯಕ್ಷಗಾನ ನಾಡಿದ್ದು ಡಿಸೆಂಬರ್ 27 ಅಲ್ಲ 26ಕ್ಕೆ ಜಿತೇಂದ್ರಣ್ಣನವರ ಯಕ್ಷಗಾನ ಇದೆ ನಮ್ಮ ಪಾವಂಜೆ ಮೇಳದಲ್ಲಿ ಕದ್ರಿ ಕಂಬಳದಲ್ಲಿ ಅವರದ್ದೊಂದು ಸೇವೆ ಇದೆ. ನವನಿತನ್ನ ಸೇವೆ ಹೇಳಿದ್ದಾರೆ, ಆದರೆ ನನಗೆ ಲೀಸ್ಟಲ್ಲಿ ಹಾಕಲಿಕ್ಕೆ ಅದು ಮರೆತು ಹೋಯಿತು, ಬಿಟ್ಟು ಹೋಯಿತು, ಕಳೆದ ವರ್ಷ ಹಾಕಿದ್ದೆ. ಆದರೆ ಕ್ಷಮಿಸಿದ ನವನಿತನ್ನ, ಖಂಡಿತ ಏನಾದರೂ ಮಾಡಿ ಮೇ ಅಂತ್ಯದ ಒಳಗೆ ಒಂದು ಆಟವನ್ನು ನಿಮಗೆ ಖಂಡಿತವಾಗಿ ನಾನು ಕೊಟ್ಟೇ ಕೊಡ್ತೇನೆ ಅಂತ ಈ ಮೂಲಕ ನಾನು ಹೇಳುತ್ತಾ, ನಮ್ಮ ಎಲ್ಲ ಈ ಆಗು ಹೋಗುಗಳಲ್ಲಿ ನನ್ನ ಜೊತೆ ಹೆಗಲಿಗೆ ಹೆಗಲಾಗಿ ತೊಡಗಿದ ಎಲ್ಲ ಪಟ್ಲ ಫೌಂಡೇಶನ್ನ ಪುರುಷೋತ್ತಮ ಭಂಡಾರಿಗಳು, ಪ್ರದೀಪಣ್ಣ, ಇಡೀ ನಮ್ಮ ವೇದಿಕೆಯಲ್ಲಿರುವ ಇಡೀ ತಂಡ, ಕೃಷ್ಣ ತಾರೆಮಾರನಿಂದ ಹಿಡಿದು ನಮ್ಮ ಬೋಡಾರ ತಾರನಾಥನ ಬೋಡಾರ ಅಡ್ಯಂತಯರಿದ್ದಾರೆ. ನಮ್ಮ ಗೌರವಾಧ್ಯಕ್ಷರಾದಂಥ ಪ್ರದೀಪ್ ಕುಮಾರ್ ಕಲ್ಕೂರು ನಮಗೆ ಪ್ರತಿ ಸಮಯ ಕೂಡ ನಮಗೆ ಆಶೀರ್ವಾದ ಮಾಡುವಂಥ ಪುಣ್ಯಾತ್ಮರು. ಸಂಜಯ್ ಅಣ್ಣನ ಯಕ್ಷಗಾನ ಪ್ರತಿ ವರ್ಷ ಕಟೀಲು ಗೋಪಾಲಕೃಷ್ಣ ಆಸ್ತ್ರಣ್ಣರ ಸಂಸ್ಮರಣೆಯ ಪ್ರಯುಕ್ತ ಯಕ್ಷ ಪ್ರತಿಭೆಯ ರೂಪದಲ್ಲಿ ಸಂಜಯ್ ಕುಮಾರ್ ಗೋಣಿಬೀಡ್ ಅವರು ಪ್ರತಿ ವರ್ಷ ಮಂಗಳದೇವಿಯಲ್ಲಿ ನಮ್ಮ ಪಾವಂಜೆ ಮೇಳದ ಯಕ್ಷಗಾನವನ್ನು ಆಡಿಸ್ತಾ ಇದ್ದಾರೆ. ನಾಡಿದ್ದು 29ಕ್ಕೆ ಮಂಗಳದೇವಿಯಲ್ಲೂ ಆ ಯಕ್ಷಗಾನ ಇದೆ. ಆಮೇಲೆ ಅನೇಕ ಗಣ್ಯಾತಿ ಗಣ್ಯರು, ತುಂಬ ಡಾಕ್ಟರ್ ಇದ್ದಾರೆ, ನಮ್ಮ ಬಂಟ್ವಾಳ ಘಟಕದ ದಿವಾಕರಣ್ಣ ಇದ್ದಾರೆ, ಎಲ್ಲ ಪೇಜ ಅವರಿದ್ದಾರೆ, ಸುಧಾಕರ್ ಪೇಜ ಅವರು, ವಿಜಯನ್ ಹಾಸ್ಯಗಾರರು ವಿಜಯನ್ ಇದ್ದಾರೆ, ಗೋಕುಲ್ ಕದ್ರಿ ಅವರಿದ್ದಾರೆ. ಮತ್ತು ಎಲ್ಲ ಬಂಧುಗಳಿಗೆ ನಮ್ಮ ರಾಮಚಂದ್ರರವರು, ಎಲ್ಲರೂ ಯಕ್ಷಗಾನದ ದೊಡ್ಡ ಮನೆತನ ಅದೊಂದು, ಎಲ್ಲರೂ ರಾಮಚಂದ್ರರು, ಮಹೇಶಣ್ಣ, ಹರೀಶಣ್ಣ, ಹಾಗೆ ಶಿವಣ್ಣ, ಸುಬ್ರಹ್ಮಣ್ಯ ಭಟ್ರು, ಎಲ್ಲರಿಗೂ ವೇದಿಕೆಯಲ್ಲಿರುವ ಎಲ್ಲ, ಅದು ಒಂದು ಹೆಸರು ಹೇಳಿದರೆ ಅದು ಸ್ವಲ್ಪ ಎಲ್ರಿಗೂ ಬೇಸರ ಆಗುತ್ತೆ. ನಮ್ಮ ಬೆಟ್ಟಪ್ಪಾಡಿ ನಮ್ಮ ಟ್ರಸ್ಟಿಗಳಿದ್ದಾರೆ. ಎಲ್ಲ ಎಲ್ಲ ಗಣ್ಯರಿಗೆ ಯಾರಾದ್ರೂ ಹೆಸರು ಹೇಳದೇ ಇದ್ರೆ ದಯವಿಟ್ಟು ಕ್ಷಮಿಸಿ, ಕ್ಷಮಿಸಿ ಅಂತ ಹೇಳುತ್ತಾ, ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಮೇಲೆ ಬೇಕು. ಸುಬ್ರಹ್ಮಣ್ಯನ ಕೃಪೆ ಎಲ್ರಿಗೂ ಸಿಗಲಿ. ಒಂದು ಕಡೆ ಶನೀಶ್ವರನ ಮಹಾತ್ಮೆ ಕದ್ರಿ ಮಂಜುನಾಥನ ಸನ್ನಿಧಿಯಲ್ಲಿ ಆಗ್ತಾ ಇದೆ, ಮತ್ತೊಂದು ಕಡೆ ಸುಬ್ರಹ್ಮಣ್ಯನ ಸೇವೆ, ಎಲ್ಲವೂ ಜೊತೆಯಾಗಿ ನಮಗೆ ಸೇರಿ ಬಂದಿದೆ. ಎಲ್ಲ ಬಂಧುಗಳಿಗೆ ಸುಬ್ರಹ್ಮಣ್ಯನ ಅನುಗ್ರಹ ಸಿಗಲಿ ಎಂಬುದಾಗಿ ಬೇಡುತ್ತಾ ಎರಡು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಬಂಧುಗಳೇ, ನಾಡಿದ್ದು 17ನೇ ತಾರೀಕು ಇದೇ ನವೆಂಬರ್ ತಿಂಗಳಲ್ಲಿ ಕ್ಷೇತ್ರದಲ್ಲಿ ಕಟೀಲು ದುರ್ಗಾಪರಮೇಶ್ವರಿ ದಶಾವತಾರ ಯಕ್ಷ ಮಂಡಳಿಯವರ ಯಕ್ಷಗಾನ ಬಯಲಾಟ ನಡೆಯಲಿಕ್ಕಿದೆ ಕದ್ರಿ ಯಕ್ಷ ಬಳಗದ ಆಶ್ರಯದಲ್ಲಿ. ಅದಕ್ಕೂ ಕೂಡ ತಾವೆಲ್ಲರೂ ಬಂದು ಶ್ರೀದೇವಿಯ ಒಂದು ಪ್ರಸಾದವನ್ನು ಸ್ವೀಕರಿಸಬೇಕು. ಕಾರ್ಯಕ್ರಮದ ಕೊನೆಯಲ್ಲಿ ವಂದನಾರ್ಪಣೆ ಶ್ರೀ ಸುಧಾಕರ್ ರಾವ್ ಪೇಜ್ ಅವರಿಂದ.
ಆತ್ಮೀಯರೇ, ಕದ್ರಿ ಯಕ್ಷ ಬಳಗ ಪ್ರಾರಂಭ ಆಗಿ ಪ್ರತಿ ವರ್ಷ ಅಲ್ಲಿ ಮೇಳ ಹೊರಟ ತಕ್ಷಣ ಕದ್ರಿ ಕ್ಷೇತ್ರದಲ್ಲಿ ಬಂದು ಆಟ ವ್ಯವಸ್ಥೆ ಆಗ್ತಾ ಇದೆ. ಕಲಾಪ್ರಿಯನಾದಂಥ ಮಂಜುನಾಥ ದೇವರು ಎಲ್ಲ ಕಲಾವಿದರಿಗೂ ಮತ್ತು ಸಂಘಟಕರಿಗೂ ಒಳ್ಳೆಯ ಶ್ರೀರಕ್ಷೆಯಾಗಿದ್ದಾರೆ. ಇವತ್ತು ವಿಶೇಷವಾಗಿ ನವನೀಶ್ ಶೆಟ್ಟಿಯವರು ಬರೆದಿರುವಂಥ ಪ್ರಸಂಗವನ್ನು ಪ್ರಸ್ತುತಪಡಿಸಿದ್ದಾರೆ. ಈ ಹಿಂದೆ ಕೂಡ ಅವರಿಗೂ ಕದ್ರಿ ದೇವಸ್ಥಾನಕ್ಕೆ ಅವಿನಾಭಾವ ಸಂಬಂಧ ಇದೆ. ಕದ್ರಿ ಕಂಬಳ ಗುತ್ತಿಗೆ ಮತ್ತು ದೇವರಿಗೆ ತುಂಬ ವಿಷಯಗಳಲ್ಲಿ ಸಂಬಂಧ ಇದೆ. ಅದನ್ನು ಉಳಿಸಿಕೊಂಡಿದ್ದಾರೆ. ಪ್ರತಿ ವರ್ಷ ಒಂದೊಂದು ನಾಟಕ, ಒಂದೊಂದು ಯಕ್ಷಗಾನ, ಹೀಗೆ ಕಲಾಪ್ರಿಯನಾದಂಥ ಮಂಜುನಾಥ ದೇವರಿಗೆ ಸಮರ್ಪಣೆ ಮಾಡ್ತಾ ಇದ್ದಾರೆ. ಇವತ್ತು ಸತೀಶ್ ಶೆಟ್ಟಿ ಅವರ ಒಂದು ಅಂಗಡ, ನಾನು ಯಾವಾಗಲೂ ಹೇಳಿಕೊಂಡು ಸತೀಶ್ ಶೆಟ್ಟಿ ಅವರು ಬರೀ ಇಲ್ಲಿ ಮಾತ್ರ ಅಲ್ಲ, ಸೈನಿಕರಲ್ಲಿ ಹೋಗಿ ಯಕ್ಷಗಾನ ಮಾಡಿದ್ದಾರೆ. ಈ ಧೈರ್ಯ ಯಾರಿಗೂ ಬರಲಿಲ್ಲ. ಅಂತಹ ಒಂದು ಆ ಸೈನಿಕರಿಗೆ ಒಂದು ಮುದ ಕೊಡಬೇಕು. ನಮ್ಮನ್ನೆಲ್ಲ ಇವತ್ತು ಇಷ್ಟೊಂದು ಲವಲವಿಕೆ ಇರಲಿಕ್ಕೆ ಮಾಡಿದಂಥ ಜನರಿಗೆ ಕೊಡುವಂಥ ಕೆಲಸ ನಮ್ಮದು ಕರ್ತವ್ಯ. ಅದನ್ನು ಅವರು ಮಾಡಿದ್ದಾರೆ. ಯಾವಾಗಲೂ ಅವರನ್ನು ಅದಕ್ಕಾಗಿ ವಿಶೇಷವಾಗಿ ಅಭಿನಂದಿಸ್ತಾ ಈ ಪಂಗಡದಲ್ಲಿ ಇವತ್ತು ಮಾಧವಣ್ಣ ನಮ್ಮ ಜೊತೆ ನಾನು ಆರಂಭದಿಂದಲೂ ಬಹಳ ಒಳ್ಳೆಯ ಕಲಾವಿದ, ಎಲ್ಲರನ್ನೂ ಉತ್ತಮ ರೀತಿಯಲ್ಲಿ ಕೊಡಬೇಕು ಅಂತ ಮನದ ಆಸೆ ಇರುವವರು ಇವತ್ತೆಲ್ಲ ಬಂಧುಗಳು ಸೇರಿದ್ದಾರೆ. ಎಲ್ಲರೂ ಕೂಡ ಧನ್ಯವಾದ ಹೇಳ್ತಾರೆ. ಯಕ್ಷಗಾನ ಮುಂದುವರಿಸಲಿಕ್ಕೆ ನಾವು ಮಾಡ್ತಾ ಇದ್ದಾರೆ. ಶುಭ.